ಹರಿ ಹರಿ ಎಂದರೆ
ಆನಂದ.
ಶ್ರೀಹರಿ ನಿನ್ನಿಂದ.
ಎಲ್ಲ
ನಾರಾಯಣನೇ ಆಡಿಸು
ತಿರುವೆ
ಗೊಂಬೆಗಳಂತೆ
ನೆಲ್ಲರಳು.
ಈ ನಾಟಕದ ಕೊನೆಯೇನೆಂಬುದ ಶ್ರೀಹರಿ ನೀನೇ ಬಲ್ಲವನು. ದೇವ್ರೇ, ನೀ ದೊಡ್ಡವ ಅಂದ. ಯಾರನ್ನು ಅಳಿಸುವೆ, ಯಾರನ್ನು ಅಳಿವುಳಿವುಗಳು
ಅಳಿಸುವೆ, ನಿನ್ನಿಂದ.
ಶರಣು ಶರಣು ನೀನೇ ಗತಿಯೆಂದು ನಂಬಿ
ಬಾಳಿದರೆ
ಭಯವಿಲ್ಲ. ನಿನ್ನ ನಂಬುದ್ರೆ ಟೆನ್ಷನ್ ಇಲ್ಲ ಅಂದ. ಕಡಲಿನ ನೀರೇ ನದಿಯಾಗುತ್ತಲೇ ಬೆರೆವುದು
ಕೊನೆಗೆ
ಕಡಲಲ್ಲಿ. ಹರಿಸಂಕಲ್ಪದ ನದಿ ಹರಿದಾಡಿ ಬೆರೆವುದು ಹರಿಯಲ್ಲಿ.
ಕೊನೆಗೆ
ಕಡೆಗೆ ಎಲ್ಲ ದೇವ್ರ ಹತ್ರ ಒಪ್ಪವಯ್ಯಾಳೆ. ಇಷ್ಟೇ ಇದ್ದೋಳಿ ಮ್ಯಾಟ್ರು, ಅಷ್ಟೇ ಕೊಡು.